ಹೇಗಿದ್ರಿ ಎಲ್ಲ, welcome to the channel. ಈ ವಿಡಿಯೋದಲ್ಲಿ ನಾನು ನಿಮಗೆ quantower ಟ್ರೇಡಿಂಗ್ ಪ್ಲಾಟ್ಫಾರ್ಮ್ನಲ್ಲಿ ನಾವು ಯಾವುದೇ ಸಿಂಬಲ್ನ ಒಂದು ಚಾರ್ಟ್ನಲ್ಲಿ ಏನು ಡ್ರಾಯಿಂಗನ್ನು ಮಾಡ್ತೀವಿ, ಆ ಡ್ರಾಯಿಂಗ್ ಅದೇ ಸಿಂಬಲ್ನ ಬೇರೆ ಚಾರ್ಟ್ಸ್ಗಳಲ್ಲಿಯೂ ಸಹ ಬರುವಂತೆ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೀನಿ. ಇದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಾನಿಲ್ಲಿ ಬ್ಯಾಂಕ್ ನಿಫ್ಟಿ ಫ್ಯೂಚರ್ ಕಂಟಿನ್ಯೂಸ್ ಕಾಂಟ್ರಾಕ್ಟಿನ ಮೂರು ಚಾರ್ಟನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಚಾರ್ಟ್ ಇಲ್ಲಿ 5 ಮಿನಿಟಿನ ಸಿಂಪಲ್ ಕ್ಯಾಂಡಲಿಸ್ಟಿಕ್ ಚಾರ್ಟ್, ನಂತರ ಇಲ್ಲಿ 30 ಮಿನಿಟ್ಸಿನ ಆರ್ಡರ್ ಫ್ಲೋ ಚಾರ್ಟ್ ಇದೆ, ನಂತರ ಇಲ್ಲಿ 5 ಮಿನಿಟಿನ ಆರ್ಡರ್ ಫ್ಲೋ ಚಾರ್ಟ್ ಇದೆ. ಈಗ ಈ ಯಾವುದಾದ್ರೂ ಒಂದು ಚಾರ್ಟಲ್ಲಿ ನಾನೇನಾದರೂ ಡ್ರಾಯಿಂಗನ್ನು ಮಾಡಿದರೆ ಆ ಡ್ರಾಯಿಂಗ್ ಇಲ್ಲಿರುವ ಉಳಿದ ಎರಡು ಚಾರ್ಟ್ಗಳಲ್ಲಿಯೂ ಸಹ ಬರುವಂತೆ ಸೆಟ್ಟಿಂಗನ್ನು ಮಾಡಬೇಕು. ಸೊ ಇದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾನೊಂದು ಸಿಂಪಲ್ ಆಗಿರೋ ಡ್ರಾಯಿಂಗನ್ನು ಮಾಡ್ತೀನಿ. ನಾನಿಲ್ಲಿ ರೆಕ್ಟ್ಯಾಂಗಲ್ ಟೂಲನ್ನು ಸೆಲೆಕ್ಟ್ ಮಾಡಿ ಒಂದು ರೆಕ್ಟ್ಯಾಂಗಲನ್ನು ಇಲ್ಲಿ ಈ ರೀತಿ ಡ್ರಾ ಮಾಡ್ತೀನಿ. ಈಗ ನಾವು ನೋಡೋದಾದರೆ ನಾನೀಗ ಮಾಡಿರೋ ಡ್ರಾಯಿಂಗ್ ಏನಿದೆ ಅದು ಕೇವಲ ಈ ಚಾರ್ಟ್ನಲ್ಲಿ ಮಾತ್ರ ಕಾಣಕ್ಕೆ ಸಿಗುತ್ತೆ. ಇದೇ ಸಿಂಬಲ್ನ ಅಂದರೆ ಬ್ಯಾಂಕ್ ನಿಫ್ಟಿ ಫ್ಯೂಚರ್ ಕಂಟಿನ್ಯೂಸ್ ಕಾಂಟ್ರಾಕ್ಟ್ನ ಬೇರೆ ಚಾರ್ಟ್ಸ್ಗಳಿಗೆ ನಾನು ಹೋದರೆ ನಾನು ಅಲ್ಲಿ ಮಾಡಿರೋ ಡ್ರಾಯಿಂಗ್ ಏನಿದೆ ಅದು ಇಲ್ಲಿ ಕಾಣೋಕ್ಕೆ ಸಿಗ್ತಾ ಇಲ್ಲ. ಸೊ ನಾನು ಏನು ಮಾಡಬೇಕಂದ್ರೆ ಈ ಡ್ರಾಯಿಂಗ್ ಏನಿದೆ ಇದು ಉಳಿದ ಚಾರ್ಟ್ಗಳಲ್ಲಿಯೂ ಸಹ ಬರುವಂತೆ ಮಾಡಬೇಕು. ಅದಕ್ಕೆ ನಾವೇನು ಮಾಡಬೇಕಂದ್ರೆ ನಾವು ಮಾಡಿರೋ ಡ್ರಾಯಿಂಗನ್ನು ಸೆಲೆಕ್ಟ್ ಮಾಡಬೇಕು. ಇದೊಂದು ರೆಕ್ಟ್ಯಾಂಗಲ್ ಟೂಲ್ ಆಗಿರೋದ್ರಿಂದ ನಾನು ಇದರ ಎಡ್ಜ್ ಮೇಲೆ ಕ್ಲಿಕ್ ಮಾಡಿದರೆ ಅದು ಸೆಲೆಕ್ಟ್ ಆಗುತ್ತೆ. ನಂತರ ನಾವಿಲ್ಲಿ ರೈಟ್ ಕ್ಲಿಕ್ಕನ್ನು ಮಾಡಬೇಕು. ಆಗ ನಮಗೆ ಒಂದು ಸಣ್ಣ ಮೆನ್ಯೂ ಸಿಗುತ್ತೆ. ಇಲ್ಲಿ ನಮಗೆ ಅವೈಲಬಿಲಿಟಿ ಅಂತ ಸಿಗುತ್ತೆ. ಇಲ್ಲಿ ಕರೆಂಟ್ ಚಾರ್ಟ್ ಅಂತ ಸೆಲೆಕ್ಟ್ ಆಗಿದೆ. ಇಲ್ಲಿ ನಾವು all charts with the same symbol ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಬೇಕು. ಹಾಗೆ ಸೆಲೆಕ್ಟ್ ಮಾಡಿದ ನಂತರ ನಾನೀಗ ಇಲ್ಲಿ ಬೇರೆ ಚಾರ್ಟ್ಗಳಿಗೆ ಹೋದರೆ ನೀವೀಗ ನೋಡ್ಬೋದು, ನಾನು ಆ ಚಾರ್ಟಲ್ಲಿ ಮಾಡಿರೋ ಡ್ರಾಯಿಂಗ್ ಏನಿದೆ ಅದು ಉಳಿದ ಎಲ್ಲ ಚಾರ್ಟ್ಗಳಲ್ಲೂ ಸಹ ಕಾಣೋಕ್ಕೆ ಸಿಗ್ತಾ ಇದೆ. ಒಂದು ನೀವು ನೆನ್ಪಿಟ್ಕೋಬೇಕು, ಅದೇನಪ್ಪ ಅಂದರೆ ಇದು ಸೇಮ್ ಸಿಂಬಲ್ನ ಉಳಿದ ಚಾರ್ಟ್ಗಳಲ್ಲಿಯೂ ಸಹ ಬರುತ್ತೆ. ಒಂದು ವೇಳೆ ಬೇರೆ ಸಿಂಬಲ್ ಇದ್ದರೆ ಅವುಗಳಲ್ಲಿ ಇದು ಬರೋದಿಲ್ಲ. ಅಂದರೆ ಬ್ಯಾಂಕ್ ನಿಫ್ಟಿ ಚಾರ್ಟ್ಗೆ ನೀವೇನಾದರೂ ಡ್ರಾ ಮಾಡಿದರೆ ಅದು ಬ್ಯಾಂಕ್ ನಿಫ್ಟಿಯ ಉಳಿದ ಚಾರ್ಟ್ಗಳನ್ನು ನೀವು ಓಪನ್ ಮಾಡಿ ಇಟ್ಕೊಂಡಿದ್ರೆ ಅವುಗಳಲ್ಲಿ ಮಾತ್ರ ಕಾಣಕ್ಕೆ ಸಿಗುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.